Wait a minute.
ಅದು ಹೆಂಗಿದೆ ಹಂಗೆ ಬಿಡಿಸ್ಬೇಕು ನೀನು. ಕೇಳಿಸ್ತಾ? ಬಿಡಿಸ್ತಾ?
ಇಲ್ಲ.
ಹಾಂ, ಬಿಡಿಸು. ಬಿಡ್ಸಾಯ್ತಾ?
ಏನು ಗೊತ್ತಾಗಿಲ್ಲ.
ಏನು ಬಿಡಿಸ್ತಾ ಇದೀಯಾ? ಸ್ಮೈಲ್ ಕೊಡ ಅವನಿಗೆ, ಚಿತ್ರ ಬಿಡಿಸ್ತಾವನೆ ನಿನ್ನ. ಏಯ್ ಚೇತು, ಅವನ ಕಡೆ ತಿರ್ಕೊಂಡು ಸ್ಮೈಲ್ ಅಂತೆ, ಸ್ಮೈಲ್ ಕೊಡು. ನೋಡು, ಸ್ಮೈಲ್ ಕೊಟ್ಟ.
ನಾನು ಬಿಡಿಸ್ಕೊಡ್ತೀನಿ.
ತೋರ್ಸು ಹೆಂಗ್ ಬಿಡಿಸ್ದೆ? ಆಯ್ತಾ ಬಿಡಿಸಿ?
ಇಲ್ಲ, ಆಗಿಲ್ಲ.
ಇನ್ನೂ ಆಗಿಲ್ಲ. ಎಷ್ಟೊತ್ತಾಗುತ್ತೆ?
ಅವ್ನು ನೋಡ್ಕೊಂಡು ನೋಡ್ಕೊಂಡು ಬಿಡಿಸು.
ಏನು ಬಿಡಿಸ್ತಾ ಇದೀಯಾ ಹಂಗೆ?
ಸೂರ್ಯವಂಶಿ ನಾನು.
ಬಿಡಿಸ್ತಾ? ತೋರ್ಸು. ಇಲ್ಲಿ ತೋರ್ಸು. ನೀನ್ ಬಿಡಿಸ್ತಾ ಇರೋದು ಎಷ್ಟು ಚೆನ್ನಾಗಿ ಬಿಡಿಸ್ತಾವನೆ ಅಂದ್ರೆ ಅಮ್ಮ. ಚೆನ್ನಾಗಿ ಬಿಡಿಸ್ತಾವನ.
ಕಾಲು ಕಾಲು ಬೆಟ್ಟು ಹೇಳ ನೀನು ಇಂಗ್ಲೀಷಲ್ಲಿ.
ಬಿಡಿಸ್ತಂತ ಬಿಡಿಸಾಯ್ತಾ? ತೋರ್ಸು. ಸಾಕು, ತೋರ್ಸು ಬುದ್ದು, ತೋರ್ಸು. ಎಲ್ಲ ಹೆಂಗ್ ಬಿಡಿಸಿದ್ಯಾ? ಎಲ್ಲ ಎತ್ತಿ ತೋರ್ಸು, ನಾನು ವಿಡಿಯೋ ಮಾಡ್ಕೋತಾ ಇಲ್ವಾ ಇಲ್ಲಿ? ತೋರ್ಸು ಇಲ್ಲಿ. ಅಯ್ಯಮ್ಮ.
ಗೊಗ್ಗಯ್ಯ ದೆವ್ವ ದೆವ್ವ.
ಗೊಗ್ಗಯ್ಯ ಇದು ಚೇತ ಅಲ್ವಾ ಇದು?
ಚೇತಲ್ವ.
ಅಯ್ಯ ನೋಡ ಚೇತು, ನಿನ್ ಮಕ ಎಷ್ಟು ಚೆನ್ನಾಗಿ ಬಿಡಿಸಿದಾರೆ ನೋಡ ಅಲ್ಲಿ. ಅಲ್ಲಿ ನೋಡು ಒಂದ್ ನಿಮಿಷ.
ಗೊಗ್ಗಯ್ಯ.